ಹಬ್ಬ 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 ಸಂತಸ ಕಲಿಕೆಯ ಹಬ್ಬ, ಹಬ್ಬ ಹಬ್ಬ
ಹಬ್ಬ ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಆಡುತ್ತ ಹಾಡುತ್ತ ಕುಣಿಯುತ್ತ ನಲಿಯುತ್ತ ಕಲಿಯುವ ನಲಿ ಕಲಿ ಹಬ್ಬ.
ಆಡುತ್ತ ಹಾಡುತ್ತ
ಯೋಚಿಸಿ ಯೋಚಿಸಿ ಪ್ರಶ್ನಿಸಿ ಪ್ರಯೋಗಿಸಿ ತಿಳಿಯುವ ಸಂಭ್ರಮದ ಹಬ್ಬ.
ಸಕಲ ವಿಘ್ನಗಳನ್ನು ನಿವಾರಿಸುವಂತಹ ವಿಘ್ನ ನಿವಾರಕ ಗಣಪತಿ ದೇವರನ್ನ ಮನಸಾರೆ ನಮಿಸುತ್ತಾ.
ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ. ಜಯ ಜಯ ಹೇ ಭಗವತಿ ಸುರಭಾರತಿ ತವ ಚರಣೌ ಪ್ರಣಮಾಮಃ.
ಮೊದಲಾಗಿ ಸರ್ವಶಕ್ತನನ್ನು ನೆನಪಿಸುತ್ತಾ ಇಂದು ನಡೆಯುವಂಥ ಕಾರ್ಯಕ್ರಮದ ಪ್ರಾಸ್ತಾವಿಕ ಭಾಷಣವನ್ನು ನಮ್ಮ
ಓಂ ಅಸತೋ ಮಾ ಸದ್ಗಮಯ ತಮಸೋ ಮಾ ಜ್ಯೋತಿರ್ಗಮಯ ಮೃತ್ಯೋರ್ಮಾ ಅಮೃತಂ ಗಮಯ.
ನಮ್ಮೂರಾಟ ನಮ್ಮನೆ ಊಟ ಸವಿಯುವ ರಸಮಯ ಹಬ್ಬ.
ಒಂಟೆ ಮತ್ತು ಮರಿ ಒಂದು ಡೇರೆಯ ಬಳಿ
ಸವಿಯುವ ರಸಮಯ ಹಬ್ಬ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ.
ಕೊಡು
ಪಡೆ
ಕೊಡು
ಪಡೆ
ಕೊಡು ಪಡೆ ಕೊಡು ಪಡೆ ಕೊಡು ಪಡೆ ಕೊಡು ಪಡೆ.
ಕೊಡುಪಡೆಯನ್ನುತ ಕೊರತೆಯ ನೀಗುತ ಕೂಡಿ ಬೆಳೆಯುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ.
Helping me. Then they both were happy. Then they both were happy.
Moral to good practice. Thank you.
ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ.
ಕಾಡು ಮೇಡುಗಳ ಪ್ರಾಣಿ ಪಕ್ಷಿಗಳ ಅರಿಯುವ ಪರಿಸರದ ಹಬ್ಬ.
ಅರಿತು ಬೆರೆಯುತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ.
ಅರಿತು ಬೆರೆಯುತ್ತ ಅನುಭವ ಹಂಚುತ ಭಾವ ಬೆಸೆಯುವ ಹಬ್ಬ.
ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ. ಹಬ್ಬ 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 ಸಂತಸ ಕಲಿಕೆಯ ಹಬ್ಬ. ಸಂತಸ ಕಲಿಕೆಯ ಹಬ್ಬ.
345.
ಸಂತಸ ಕಲಿಕೆಯ ಹಬ್ಬ.
ಕರೆಕ್ಟ್ ಉಂಟಾ ನೋಡ್ತೇನೆ. 45 ಸರಿ ಇದೆ, ವೆರಿ ಗುಡ್.
ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಒಂಟಿ ಒಬ್ಬಂಟಿ ನಾವಲ್ಲ,
ಒಂಟಿ ಒಬ್ಬಂಟಿ ನಾವಲ್ಲ.
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇನಲ್ಲ.
ಎಂದಿಗೂ ನಾವು ಒಂಟಿ ನಡೆಯುವ ಪಯಣಿಗರೇನಲ್ಲ.
ಗೆಲುವು ನಮ್ಮದು, ಗೆಲುವು ನಮ್ಮದು, ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಇಂದಿಗೂ ಎಂದೆಂದಿಗೂ ಗೆಲುವು ನಮ್ಮದು. ಬದುಕಿನುದ್ದಕ್ಕೂ
ಕಲಿಕಾ ಹಬ್ಬವನ್ನು
ಗೆಲ್ಲುವವು.
ಕಲಿಕಾ ಹಬ್ಬ ಅಂತ ಅಂದ್ರೆ ನಿಜವಾಗಿಯೂ ಕಲಿಕೆಯನ್ನು ನಾವು ಹಬ್ಬದ ಹಾಗೆ ಸಂಭ್ರಮಿಸಬೇಕು ಅನ್ನೋದು ಇಲಾಖೆಯ ಆಶಯ.
కురిపించవే కరుణాంబురాశి ಧೀಂ ತಾರಾ ಧೀಂ ಧೀಂ ತಾರಾ ಚತುರ.
ಆವ ಕುಲವೋ ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು ಗೋವ ಕಾಯುವ ಗೊಲ್ಲನಂತೆ.
ಜಗದ ಪ್ರಾಣ.
ಮಾತೆ ಪೂಜಕ ನಾನು
ಮಾಡೋ.
ಬಾಳ ಬಂಗಾರ ನೀನು, ಮನೆಯ ಸಿಂಗಾರ ನೀನು, ನಿನ್ನ ತೇಲಾಡೋ ಬೊಂಬೆ ನಾನಯ್ಯ, ನಾನಯ್ಯ, ಬೊಂಬೆ ನಾನಯ್ಯ.
मेरा दिल न तोड़ो, रूठ के न जाओ मेरी जान, पास मेरे आओ मेरी जान।
ಜನುಮಾನ ಕೊಟ್ಟ ಅಮ್ಮ thanks, ಅಪ್ಪ thanks, ಅಕ್ಷರ ಕೊಟ್ಟ ಮೇಷ್ಟ್ರಿ thanks, madam thanks, ಬದುಕೋದು ಕಲಿಸೋ ಲೋಕ thanks, ಬಾರಿ thanks, ಕೊನೆವರೆಗೂ ಕಾಯೋ ದೇವ್ರೆ thanks, ತುಂಬಾ thanks.
ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಹಬ್ಬ ಹಬ್ಬ ಹಬ್ಬ, ಸಂತಸ ಕಲಿಕೆಯ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ ಕಟ್ಟುವ ಹಬ್ಬ.
ಭಾವದ ಬೆಳಕಿಗೆ ಕಲ್ಪನೆ ಕನಸಿಗೆ ರೆಕ್ಕೆಯ.
ಹೊರಗಿನಿಂದಲೇ ಒಂದು ಹಬ್ಬದ ವಾತಾವರಣ ಕಾಣ್ತದೆ. ತಳಿರು ತೋರಣದಿಂದ, ಬಲೂನುಗಳಿಂದ, ಬಣ್ಣ ಬಣ್ಣದ ಬಲೂನುಗಳಿಂದ ಅಲಂಕೃತಗೊಂಡು ಬಹಳ ಸುಂದರವಾಗಿದೆ ವಾದಂತಹ ಒಂದು ವಾತಾವರಣ ಇಲ್ಲಿ ಏರ್ಪಟ್ಟಿದೆ. ಬಹಳ ಖುಷಿ ಆಗ್ತಾ ಇದೆ ನನಗೆ.
ಶ್ರೀಮತಿ ಸ್ಮಿತಾ ಮೇಡಮ್ ಇವರಿಗೆ, ಅದೇ ರೀತಿಯಲ್ಲಿ ದಿನಕರ್ ಸರ್ ಇವರಿಗೆ, ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿ ರಾಬರ್ಟ್ ಸರ್ ಇವರಿಗೆ, ನಮ್ಮ SDMC ಅಧ್ಯಕ್ಷರಾದ ಶ್ರೀಯುತ ಸತೀಶ್, ಉಪಾಧ್ಯಕ್ಷರು ಶ್ರೀಯುತ ಗಣೇಶರು, ಅದೇ ರೀತಿಯಲ್ಲಿ ಎಲ್ಲ ಸದಸ್ಯ ಬಂಧುಗಳಿಗೆ, ಮತ್ತೆ ಹೆಸರನ್ನು ಹೇಳುವುದಿಲ್ಲ, ಮುಖ್ಯ ಶಿಕ್ಷಕರಿಗೆ, ಅಂಗನವಾಡಿಯ ಕಾರ್ಯಕರ್ತೆಯವರಾದ ಗುಣವತಿಯವರಿಗೆ, ವೇದಿಕೆಯಲ್ಲಿರುವಂತಹ ಎಲ್ಲ ಪ್ರಸಾದ್ ಅವರಿಗೆ, ಯಮುನಾರವರಿಗೆ, ಮುಖ್ಯವಾಗಿ ಶಾಲಿನಿ ಅಕ್ಕನವರು, ಅವರು ತುಂಬ ಬಹಳಷ್ಟು ಶ್ರಮ ಪಟ್ಟಿದ್ದಾರೆ ಇವತ್ತು. ಇವತ್ತಿನ ಏನು ಯಶಸ್ಸು ಏನು ನಮಗೆ ಸಿಕ್ಕಿದೆ ಅದರ 50% ಅವರಿಗೆ ಸಲ್ಲಬೇಕು ಖಂಡಿತವಾಗಿಯೂ. ಒಮ್ಮೆ ಜೋರಾಗಿ ನಮ್ಮ ಮಕ್ಕಳು ಒಮ್ಮೆ ಜೋರಾಗಿ ಅವರಿಗೆ ಚಪ್ಪಾಳೆ ಕೊಡಿ, ಅವರು ಖುಷಿ ಪಟ್ಕೊಳ್ತಾರೆ.
ಜನಪದವ.